ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ದಸರಾ ದರ್ಬಾರ್ ಕಾರ್ಯಕ್ರಮದ ಎರಡನೇ ಪೂರ್ವಭಾವಿ ಸಭೆ. ಈ ಪೂರ್ವಭಾವಿ ಸಭೆಗೆ ಆಗಮಿಸಿದಂತ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ಈ ನೆಲದ ಶಾಸಕನಾಗಿ, ಸೇವಕನಾಗಿ ಅವರ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುವ ಮುಖಾಂತರ ಈ ನೆಲಕ್ಕೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಇದಾದ ನಂತರ ಈ ಭಾಗದ ನಡೆದಾಡುವ ದೇವರು ದಾಸೋಹ ತತ್ವವನ್ನ ಅಚ್ಚುಕಟ್ಟಾಗಿ ಪಾಲನೆಯನ್ನು ಮಾಡಿಕೊಂಡು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರಿಗೆ ಅವರ ಪಾದಗಳಿಗೆ ನಮಸ್ಕರಿಸಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತೇನೆ. ಇನ್ನೋರ್ವ ಪರಮ ಪೂಜ್ಯರು ಕೃಷಿ ತಜ್ಞರು ಆದಂತಹ ಪರಮ ಪೂಜ್ಯ ರಾಜೇಶ್ವರ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತೇನೆ. ಇನ್ನೋರ್ವ ಹಿರಿಯ ಜೀವಿಗಳು ಷಟಸ್ಥಲ ಬ್ರಹ್ಮಿ ಹುಡುಗಿಯ ವಿರೂಪಾಕ್ಷ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಇನ್ನೋರ್ವ ಪರಮ ಪೂಜ್ಯರು ಗುರುಲಿಂಗ ಶಿವಾಚಾರ್ಯರು ಅವರ ಪಾದಗಳಿಗೆ, ಚಿಟುಗುಪ್ಪ ಅವರ ಪಾದಗಳಿಗೆ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಇನ್ನೋರ್ವ ಪರಮ ಪೂಜ್ಯರು ನನ್ನ ಆತ್ಮೀಯರು ಬುದ್ಧಿಜೀವಿಗಳು ಆದಂತಹ ಶ್ರೀನಿವಾಸ ಅಡಿಗೆಯ ರೇವಣಸಿದ್ಧ ಶಿವಾಚಾರ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಇನ್ನೋರ್ವ ಮಳಖೇಡ ಪೂಜ್ಯ ಷಟಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಅವರ ಪಾದಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಭೀಮಳಖೇಡ್ ಕ್ಷಮಿಸಬೇಕು, ಭೀಮಳಖೇಡ್ ಬರೆದು ಹಿಂಗೆ ಕೊಟ್ಟಾರಪ್ಪ, ಅವ್ರಿಗೆ ಕ್ಷಮಿಸಬೇಕು.
ಕ್ಷಮಿಸಬೇಕು, ಜಗದ್ಗುರುಗಳ ಆದೇಶದಂತೆ ವೇದಿಕೆ ಮೇಲೆ ಆಸೀನರಾದಂತಹ ಗಡಿಗೌಡಗಾಂವ್ ಗವಿಮಠದ ಪರಮ ಪೂಜ್ಯರು, ಸಮಸ್ತ ಎಲ್ಲ ನಾಡಿನ ಪರಮ ಪೂಜ್ಯರ ಜಂಗಮ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತೇನೆ. ವೇದಿಕೆ ಮೇಲೆ ಆಸೀನರಾದಂತಹ ಹಿರಿಯರಾದಂತಹ ಸಿರಿ ಸಾಹೇಬ್ರೆ, ಶರಣಪ್ಪ ಬಿರಾದರ್ ಸಾಹೇಬ್ರೆ, ಜಗನ್ನಾಥ್ ಪಾಟೀಲ್ ಅವರೇ, ಬಸವರಾಜ್ ಕೋಡ್ಕೆ ಅವರೇ, ರಾಜೇಂದ್ರ ಸಾವ್ಕಾರ್ ಸಿರ್ಗಾಪುರ್ ಅವರೇ, ಮೇಘರಾಜ್ ನಾಗರಾಣಿ ಅವರೇ, ಚಂದ್ರಶೇಖರ್ ಪಾಟೀಲ್ ಮುರ್ಬಿ ಅವರೇ, ಹಾಗೂ ನಮ್ಮ ಮಲ್ಲಯ್ಯ ಸ್ವಾಮಿ ಅವರೇ, ವಸ್ತ್ರ ಸ್ವಾಮಿ ಅವರೇ, ಸಮಸ್ತ ಎಲ್ಲ ರಂಭಾಪುರಿ ಜಗದ್ಗುರುಗಳ ಭಕ್ತ ಸಮೂಹಕ್ಕೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜವಾಬ್ದಾರಿ ವ್ಯಕ್ತಿಗಳು, ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಿದ್ದೀರಿ. ಅನೇಕ ತಾಯಂದಿರು, ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಿದ್ದೀರಿ. ಇದು ಒಂದು ಪೂರ್ವಭಾವಿ ಸಭೆ ಅಷ್ಟೇ. ಈ ಪೂರ್ವಭಾವಿ ಸಭೆಗೆ ಕೆಲವರಷ್ಟೇ ನಾವು ಐದು ಕೆಲವರನ್ನ ಆಹ್ವಾನವನ್ನು ಕೊಟ್ಟಿದ್ದೇವೆ. ಬಹುತೇಕ ಎಲ್ಲರೂ ತಾವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಿ. ಮಹಾದೇವ ರೆಡ್ಡಿ ನಮ್ಮ ಪಿ ಎನ್ ಡಿ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಆಗಮಿಸಿ ಅವರ ಸ್ಥಾನವನ್ನ ಮಹಾದೇವ ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು. ಪಿ ಎನ್ ಡಿ ಅಧ್ಯಕ್ಷರು ಬಸವ ಕಲ್ಯಾಣ್. ಸಮಸ್ತ ತಮ್ಮೆಲ್ಲರಿಗೂ ಬಸವ ಕಲ್ಯಾಣದ ನಿಮ್ಮ ಸೇವಕನಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಬಂಧುಗಳೇ, ತಮ್ಮೆಲ್ಲರ ಬಹುದಿನದ ನಿರೀಕ್ಷೆಯಂತೆ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ಕೋಟಿ ಕೋಟಿ ಭಕ್ತರ ಕನಸಾಗಿತ್ತು. ನಮ್ಮ ನಿಮ್ಮೆಲ್ಲರ ಕನಸಿನಂತೆ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ಬಹುತೇಕ ಜಗದ್ಗುರುಗಳು ನಮಗೆ ಅವಕಾಶ ಕೊಟ್ಟು ಸುಮಾರು ಏಳೆಂಟು ತಿಂಗಳುಗಳೇ ಕಳೆದು ಹೋಯಿತು. ಇನ್ನೇನು ಕೆಲವೇ ದಿವಸಗಳಲ್ಲಿ, ತಿಂಗಳಂತೇಳಿ ನಾವು ಹಿಡಿಯೋದಿಲ್ಲ, ನಾವು ಕೆಲವೇ ದಿವಸಗಳಂತೇಳಿ ನಾವು ಪರಿಗಣನೆಯನ್ನು ಮಾಡಬೇಕು. ಹಾಗಾಗಿ ಧರ್ಮ ಉಳಿಸುವ ಸಲುವಾಗಿ, ಧರ್ಮ ಬೆಳೆಸುವ ಸಲುವಾಗಿ ಈ ದಸರಾ ದರ್ಬಾರ್ ಕಾರ್ಯಕ್ರಮ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಪ್ರಮುಖರು ನಾವೆಲ್ಲರೂ ಸೇರಿ, ಇದು ಭಾಷಣ ಅಲ್ಲ, ಇದೊಂದು ಪೂರ್ವಭಾವಿ ಸಭೆ, ಇದೊಂದು ಚರ್ಚೆ ಮಾಡ್ತಕ್ಕಂಥ ಸಭೆ. ಈ ಸಭೆಯಲ್ಲಿ ತಾವು ಕೂಡ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ತಮ್ಮ ಸಲಹೆ ಸೂಚನೆಯನ್ನ ತಾವು ಕೊಡಬೇಕು, ಕೊಡ್ತೀರ ಅಂತ ಹೇಳಿ ನನ್ನ ಭಾವನೆ. ಒಟ್ಟಾರೆ ನಾವು ಬಸವ ಕಲ್ಯಾಣದ ನೆಲದಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಇದೊಂದು ಶ್ರೇಷ್ಠ ನೆಲ ಇದು. ಬಸವ ಕಲ್ಯಾಣದ ನೆಲದಲ್ಲಿ ದಸರಾ ದರ್ಬಾರ್ ಅದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ವಿಶೇಷವಾಗಿ ಈ ಕಾರ್ಯಕ್ರಮದ ಪ್ರಾರಂಭವನ್ನ ರಂಭಾಪುರಿ ಜಗದ್ಗುರುಗಳ ನೇತೃತ್ವದಲ್ಲಿ ಗೋವಿಗೆ ಪೂಜೆ ಮಾಡುವುದರ ಮುಖಾಂತರ, ನಂದಿಯ ಪೂಜೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೇವೆ ಗುರುಗಳೇ. ಅದೊಂದು ಒಳ್ಳೆ ಸ್ಟಾರ್ಟ್ ಅಂತ ಹೇಳ್ತೀವಿ ನಾವು. ಒಳ್ಳೆ ಪ್ರಾರಂಭ ಅಂದ್ರ ನೂರಕ್ಕೆ ನೂರು ಸಕ್ಸಸ್ ಅಂತ. ಯಾವತ್ತು ಈ ಕಾರ್ಯಕ್ರಮ ನಾವು ಗೋವಿಗೆ ಬಾಳೆಹಣ್ಣು ಮತ್ತು ದವಸ ಧಾನ್ಯ ತಿನ್ನಿಸುವುದರ ಮುಖಾಂತರ, ಅದರ ಪೂಜೆ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ನಾವು ಆರಂಭ ಮಾಡಿದ್ದೇವೆ. ಹಾಗಾಗಿ ಈ ನೆಲದಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿ ಆಗ್ತಕ್ಕಂಥದ್ದು ನನ್ನ ಭಾವನೆ ಇದೆ. ನಾವು ಈ ಕಾರ್ಯಕ್ರಮ ದಸರಾ ದರ್ಬಾರ್ ಕಾರ್ಯಕ್ರಮ ಅನೇಕ ಶರಣಪ್ಪ ಬಿರಾದಾರ್, ದಯಾನಂದ್ ಶೀಲು ಅಂತವರು, ಅನೇಕ ಹಿರಿಯರು, ನಾವೆಲ್ಲರೂ ಸೇರಿ ನಾವು ಪರಮ ಪೂಜ್ಯರಿಗೆ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯ ನೇತೃತ್ವದಲ್ಲಿ ಈಗಾಗಲೇ ಒಂದು ಸಭೆಯನ್ನು ನಾವು ಮಾಡಿದ್ದೇವೆ. ನಾವೇನು ಮಾತು ಕೊಟ್ಟಿದ್ದೀವಿ, ಇಲ್ಲಿನ ಸಭೆ, ಇಲ್ಲಿನ ಧರ್ಮ ಸಭೆ ಬಹುತೇಕ ಹಿಂದೆ ಎಷ್ಟು ಧರ್ಮ ಸಭೆ ಆಗಿದೆ ನನಗೆ ಗೊತ್ತಿಲ್ಲ, ಎಲ್ಲಿಯೂ ಕೂಡ ಇಂಥ ಧರ್ಮ ಸಭೆ ಆಗಿರಬಾರ್ದು, ಮುಂದೆ ಯಾವತ್ತೂ ಆಗಬಾರ್ದು. ಅಂತ ಧರ್ಮ ಸಭೆ ಈ ನೆಲದಲ್ಲಿ ನಾವು ಮಾಡ್ತೀವಿ ಅಂತೇಳಿ ನಾವು ಪರಮ ಪೂಜ್ಯರಿಗೆ ನಾವು ಒಪ್ಕೊಂಡಿದ್ದೀವಿ. ಅದಕ್ಕಾಗಿ ನಾವೆಲ್ಲರೂ ಧರ್ಮ ಉಳಿ ಉಳಿಬೇಕಂದ್ರ ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳು ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರ ಈ ನೆಲದಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ಬೇಕಾಗಿದ್ದು ಅನಿವಾರ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹಗಲ ರಾತ್ರಿ ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಇಲ್ಲಿ ನಿಡ್ಕೊಂಡು ನಾವು ಈ ಕಾರ್ಯಕ್ರಮ ನಾವು ನೂರಕ್ಕೂ ನೂರು ಯಶಸ್ವಿ ಮಾಡ್ತೀವಿ. ತಮ್ಮ ಯಾವ ರೀತಿ ತಮ್ಮದು ಆಗ್ಬೇಕಂತೇಳಿ ನಿರೀಕ್ಷೆ ಅದ, ಅದಕ್ಕಿಂತ ಹೆಚ್ಚಿಗೆ ನಾವು ಯಶಸ್ವಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.